ನಮ್ಮಲ್ಲಿರೋ ಅಂತ ಮಾಹಿತಿನೇ ಇಲ್ಲಿ ವೆಬ್ಸೈಟ್ ಅಲ್ಲಿ ಬಂದಿದೆ. ಸಾಮಾನ್ಯ ಮತದಾರ ಕೂಡ ಎಂ ಎಲ್ ಎ ಆಗ್ಬೇಕು ಆಗ್ಬಹುದು. ಸಾಮಾನ್ಯ ಮಹಿಳೆ ನಾನು ನಾನೇ ಎಂ ಎಲ್ ಎ ನಿಂತ್ಕೋತಾ ಇದ್ದೀನಿ ಅಂದ್ರೆ ನನ್ನನ್ನು ನೋಡಿ ಇನ್ನೊಬ್ರು ಮುಂದೆ ಬರ್ಬೋದು. ನಾಯಕರ ಮೇಲೆ ತಗೊಂಡೋಗಿ ಕುಂಡ್ರಿಸಿದ್ರೆ ಅವರೇ ಎಲ್ಲ ನೋಡ್ಕೊಂತಾರೆ, ನಾವೇನು ಇದು ಮಾಡೋದಿಲ್ಲ. ಈ ಪ್ರಜಾಕೀಯ ಪಕ್ಷದಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಆದಷ್ಟು ಜನಗಳ ಜವಾಬ್ ಪ್ರಜ್ಞಾವಂತರಾಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾನೊಬ್ಳೇ ಇದ್ರೆ ನನಗೆ ಎಷ್ಟಾಗುತ್ತೋ ನಾನು ಎಲ್ಲ ಇಡೀ ಫುಲ್ ಬೊಮ್ಮನಹಳ್ಳಿ ತಲುಪಿಸೋದಕ್ಕೆ ನನ್ನ ಕೈಲಿ ಒಬ್ಳ ಕೈಲೇ ಆಗುತ್ತೆ. ಮೇನ್ ಪ್ರಚಾರ ವಿಚಾರಗಳ ಪ್ರಚಾರ ಮಾಡೋದಕ್ಕಿರೋದೇ ಶಿಫಾರಸು ಪತ್ರ.
ನಮಸ್ತೆ ಮೇಡಮ್. ಪ್ರಜಾಕೀಯ ಯಾವ ಥರ ನಿಮಗೆ ಪರಿಚಯ, ಯಾವ ಥರ ಗೊತ್ತಾಯಿತು, ಹೆಂಗೆ ಅಂತ ಹೇಳಿ.
ಫಸ್ಟ್ ಆಫ್ ಆಲ್ ಪ್ರಜಾಕೀಯ ಅಂತ ಅಂದ್ರೇನೆ ಜವಾಬ್ದಾರಿ, ಓಕೆನಾ? ಆ ಜವಾಬ್ದಾರಿ ತಗೊಳ್ಳೋದಕ್ಕೆ ನನಗೆ ಯಾವ ರೀತಿ ಪರಿಚಯ ಆಯ್ತು ಅಂದ್ರೆ, ಆ ಇದೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೇಕಾದ್ರೆ ಉಪೇಂದ್ರ ಸರ್ ಲೈವ್ ಬಂದಿದ್ರು. ಆ ಟೈಮಲ್ಲಿ ನನಗೆ ಪ್ರಜಾಕೀಯದ ಕಾನ್ಸೆಪ್ಟ್ಗಳು ನನಗೆ ತಿಳ್ಕೊಳ್ಳೋ ಅಂತ ಅವಕಾಶ ಸಿಕ್ತು. ಆಮೇಲೆ ನಾನು ವೆಬ್ಸೈಟ್ ವಿಸಿಟ್ ಮಾಡಿದೆ, W W dot Prajakeeya dot O R G ಅಂತ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನ ವಿಸಿಟ್ ಮಾಡಿದೆ. ಅದರಲ್ಲಿರೋ ಪಾಯಿಂಟ್ಗಳು ಒಂದೊಂದೇ ಒಂದೊಂದೇ ನೋಡ್ತಾ ಹೋಗ್ತಾ ಇದ್ದೆ. ನಮ್ಮಲ್ಲಿರೋ ಅಂತ ಮಾಹಿತಿನೇ ಇಲ್ಲಿ ವೆಬ್ಸೈಟಲ್ಲಿ ಬಂದಿದೆಯಲ್ಲ ಅನ್ನೋದನ್ನ ನೋಡಿದ ತಕ್ಷಣ ತುಂಬಾನೇ ಖುಷಿ ಆಯಿತು. ಹಾಗಾಗಿ ಪ್ರಜಾಕೀಯ ಬೆಂಬಲಿಸ್ ಬೆಂಬಲಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ ಮೇಡಮ್, ನಿಮ್ಮದು ಯಾವ ಕ್ಷೇತ್ರ ಬರುತ್ತೆ ಇಲ್ಲಿ? ಯಾವ ಕ್ಷೇತ್ರಕ್ಕೆ?
ನಮ್ದು ಬೊಮ್ಮನಹಳ್ಳಿ ಕ್ಷೇತ್ರ ಬರುತ್ತೆ, ಬಿಳೇಕಳ್ಳಿ ವಾರ್ಡ್.
ಓಕೆ, ಈಗ ನೀವು ಬೊಮ್ಮನಹಳ್ಳಿ ಕ್ಷೇತ್ರದ ಎಮ್ ಎಲ್ ಎ ಆಕಾಂಕ್ಷಿ ಇದ್ದೀರಾ?
ಹೌದು, ಬೊಮ್ಮನಹಳ್ಳಿ ಕ್ಷೇತ್ರದ ಎಂ ಎಲ್ ಎ ಆಕಾಂಕ್ಷಿ ಆಗಿದ್ದೀನಿ. ಬಿಳೇಕಳ್ಳಿ ವಾರ್ಡ್ಗೆ ಆಕಾಂಕ್ಷಿ ಕೂಡ ಆಗಿದ್ದೀನಿ.
ಪ್ರಜಾಕೀಯ ಆಕಾಂಕ್ಷೆ ಆಗಕ್ಕೆ ಹೆಂಗೆ ಕಾರಣ ಮೇಡಮ್? ಯಾವ ಥರ ಉದ್ದೇಶ ಇಟ್ಕೊಂಡು ಆಕಾಂಕ್ಷೆ ಆಗ್ಬೇಕಂತ ಮಾಡಿ?
ಆಕ್ಚುಲಿ ಪ್ರಜಾಕೀಯ ಆಕಾಂಕ್ಷಿ ಆಗ್ಬೇಕು ಅನ್ನೋ ಆಕಾಂಕ್ಷೆ ನಮ್ಗೆ ಮೊದಲು ಬಂದಿಲ್ಲ.
Okay
first ನಂಗೆ ಸಪೋರ್ಟ್ ಮಾಡಬೇಕು ಅಂತಾನೆ ಬಂದಿದ್ದು. ಪ್ರಜಾ ಅಂದ್ರೆ ವ್ಯವಸ್ಥೆನಲ್ಲಿ ಬದಲಾವಣೆ ಆಗ ಆಗ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಪ್ರಜಾಕೀಯನ ಇಂಟ್ರೊಡ್ಯೂಸ್ ಮಾಡಿರೋದು. ಮತದಾರರ ಪಕ್ಷ ಆಗಿ ನಮ್ಗೆ ಅಂತ ಉಪೇಂದ್ರ ಅವರು ನಮ್ಗೆ ಅಂತ ಒಂದ್ ಪಕ್ಷ ಕಟ್ಟಿ ಬಿಟ್ಟಿದ್ದಾರೆ. ಅದನ್ನ ನೋಡಿದ್ಮೇಲೆ ಅದನ್ನೆಲ್ಲ ಅಳವಡಿಸ್ಕೊಳ್ಳೋದಕ್ಕೆ ಅಂದ್ರೆ ಪಕ್ಷದಲ್ಲಿ ಏನೇನ್ ಪಾಯಿಂಟ್ಸ್ಗಳದೆಲ್ಲ ನೋಡ್ಕೊಂಡು ಆದ್ಮೇಲೆ ಹಂಗೆ ಸಪೋರ್ಟ್ ಮಾಡ್ತಾ ಮಾಡ್ತಾ ಆಕಾಂಕ್ಷಿ ಆಗೋದಕ್ಕೆ ಆಸೆ ಯಾಕೆ ಬಂತು ಅಂತ, ಸಾಮಾನ್ಯ ಒಂದ್ ಒಬ್ಬ ಸಾಮಾನ್ಯ ಮತದಾರ ಕೂಡ ಎಂ ಎಲ್ ಎ ಆಗ್ಬೇಕು ಆಗ್ಬಹುದು ಅನ್ನೋದನ್ನ ಅದ್ರಲ್ಲಿ ಗೊತ್ತಾಯ್ತು ನನ್ಗೆ. ಹಾಗಾಗಿ ದುಡ್ಡು ಬೇಡ, ಏನು ರ್ಯಾಲಿಗಳು ಬೇಡ, ಒಂದು ಪಾರ್ಟಿಗೆ ಮೆಂಬರ್ಸ್ ಆಗಿ ದುಡಿಬೇಕು ಅನ್ನೋದಿಲ್ಲ, ಇಲ್ಲಿ ಬ್ಯಾನರ್ಸ್ಗಳು ಕಟ್ಟೋ ಹಂಗಿಲ್ಲ, ಫಸ್ಟ್ ಆಫ್ ಆಲ್ ಖರ್ಚು ಮಾಡೋದೇ ಇಲ್ಲ.
okay
ನಮ್ ಫ್ರೀ ಟೈಮಲ್ಲಿ ನಾವು ಪ್ರಜಾಕೀಯ ವಿಚಾರಗಳು ತಿಳಿಸ್ಕೊಂಡು ಆಕಾಂಕ್ಷಿಯಾಗಿ ನಿಂತ್ಕೋಬಹುದು ಅಂತ ಗೊತ್ತಾದ್ಮೇಲೆ ಹಾಗಾಗಿ ನಾನು ಆಕಾಂಕ್ಷಿ ಆಗೋದಕ್ಕೆ ಮುಂದೆ ಬಂದೆ.
okay madam.
ಮತ್ತೆ ನಾನೇ ಯಾಕಾಗ್ ಆಗ್ಬೇಕಾಗಿ ಅಂತ ಮುಂದೆ ಬಂದೆ ಅಂದ್ರೆ, ನಮ್ಮಿಂದ ಯಾರಾದ್ರೂ ಸಾಮಾನ್ಯ ಮಹಿಳೆ ನಾನು ನಾನೇ ಎಂ ಎಲ್ ಎ ನಿಂತ್ಕೋತಾ ಇದ್ದೀನಿ ಅಂದ್ರೆ ನನ್ನನ್ನು ನೋಡಿ ಇನ್ನೊಬ್ರು ಮುಂದೆ ಬರ್ಬೋದು. ಯಾಕೆಂದ್ರೆ ಇವಾಗ ಒಂದು ಎಂ ಎಲ್ ಎ ಕ್ಯಾಂಡಿಡೇಟ್ ಆಗ್ಬೇಕು ಅಂದ್ರೆ ಬೇಜಾನ್ ದುಡ್ಡು ಮಾಡಿರ್ಬೇಕು, ಇಲ್ಲ ಅಂದ್ರೆ ಯಾವ್ದಾದ್ರು ಪಕ್ಷಗಳಿಂದ ಬೆಂಬಲ ಮಾಡ್ಕೊಂಡು ಅವ್ರ ಪಾರ್ಟಿನಲ್ಲಿ ವರ್ಕ್ ಮಾಡಿ ಆಮೇಲೆ ಟಿಕೆಟ್ ತಗೋಬೇಕಾಗುತ್ತೆ. ಇಲ್ಲ ಅಂದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡಿರ್ಬೇಕು, ಇಲ್ಲ ರೆಕಗ್ನೈಸ್ ಮಾಡಿರ್ಬೇಕು, ಯಾವ್ದಾದ್ರು ಕ್ಷೇತ್ರದಲ್ಲಿ ರೆಕಗ್ನೈಸ್ ಮಾಡ್ಕೊಂಡಿರ್ಬೇಕು. ಅಂಥವ್ರು ಮಾತ್ರ ಮುಂದೆ ಬರೋದಕ್ಕೆ ಸಾಧ್ಯ ಈಗಿನ ವ್ಯವಸ್ಥೆನಲ್ಲಿ.
ಓಕೆ
ಆದ್ರೆ ಪ್ರಜಾಕೀಯದಲ್ಲಿ ಆ ಥರ ಇಲ್ಲ.
ಎಸ್ ಮೇಡಮ್, ಈಗ
ಪ್ರತಿಯೊಬ್ಬ ಪ್ರಜೆ ಕೂಡ ಸಂವಿಧಾನದ ಪ್ರಕಾರ ಮತದಾರರಾಗಿ ಇದ್ದವನು ಆಕಾಂಕ್ಷಿಯಾಗಿ ಅಂದ್ರೆ ಎಮ್ ಎಲ್ ಎನಲ್ಲಿ ಎಲೆಕ್ಷನ್ ಅಲ್ಲಿ ನಿಂತ್ಕೋಬಹುದು.
ಎಸ್ ಮೇಡಮ್, thank you. ಆಮೇಲೆ ಇನ್ನೊಂದು ವಿಷಯ, ಈಗ ನೀವು ಆಕಾಂಕ್ಷೆ ಆಗಕ್ಕ ನಿಮ್ಮ ಮನೇಲಿ ಏನು ಪ್ರ ಪ್ರೆಷರ್ ಇಲ್ಲ, ತೊಂದರೆಗಳಿಲ್ಲ, ಏನು ಆ ಥರ ಇದಿಲ್ಲಲ್ಲ ಮೇಡಮ್? ಸಪೋರ್ಟ್ ಮಾಡ್ತಾ ಇದ್ದಾರೆ ಮನೇಲಿ, ಏನು ತೊಂದರೆ ಇಲ್ವಾ?
ಸಪೋರ್ಟ್ ಅಂದ್ರೆ ವ್ಯಕ್ತಿ ವಿಚಾರಗಳನ್ನ ಬೆಂಬಲಿಸ್ತಾ ಇದ್ದಾರೆ.
Okay
M L A ಆಗೋದಕ್ಕೆ ನೀನ್ ಮುಂದೆ ಹೋಗುವಂತ ಯಾರು ಬಿಡಲ್ಲ.
okay
ಯಾಕೆ ಅಂದ್ರೆ ಅದಕ್ಕೆ ಆದಂತ ಸ್ವಲ್ಪ ಟೈಮ್ ಕೊಡ್ಬೇಕಾಗುತ್ತೆ. ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಅಕಸ್ಮಾತ್ ಚುನಾವಣೆಯಲ್ಲಿ ಗೆದ್ದಾದ್ಮೇಲೆ ಅದಕ್ಕೆ ಅಂತ ಸಪೋರ್ಟ್ ಕೊಟ್ಟಾಗುತ್ತೆ, ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ಬೇಕಾಗುತ್ತೆ.
correct
ಯಾರು ಮುಂದೆ ಬಿಡಲ್ಲ ಈಗಿನ ವ್ಯವಸ್ಥೆ ಆಗ್ತಿರೋದು.
correct correct ಅದೇ ಯಾಕೆ
ವಿಚಾರಗಳು ಗೊತ್ತಾದ್ಮೇಲೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಏನು ಅಡ್ಡಿಲ್ಲ.
ಅದಕ್ಕೆ ಈಗ ನೋಡಿ, ಸಾಮಾನ್ಯ ಮಹಿಳೆಯಾಗಿ ಮುಂದೆ ಬರ್ತಾ ಇದ್ದೀರಿ. ಅದೇ ಮನೆಗೆ ಈಗ ನಾವು ಹೋಗ್ಬೇಕಾದ್ರೆ ಮನೇಲಿ ಈಗ ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ ಮುಂದೆ ಹೋಗ್ಬೇಕಾದ್ರೆ ತುಂಬ ಭಯ. ಏನಂದ್ರೆ ಅದು ಇದು, ಯಾಕಂದ್ರೆ ಈಗ ಎಲ್ಲರಿಗೂ ಗೊತ್ತಿದೆ ಸಿಸ್ಟಮ್ ಯಾವ ಥರ ಇದೆ, ಏನಾರ ಮಾಡಕ್ಕೆ ಹೋದ್ರೆ ಮುಂದೆ ಬಿಡಲ್ಲ. ಕೆಲಸಗಳು ಮನೆ ಕೆಲಸದ ಜೊತೆಗೆ ಇದನ್ನು ಮಾಡ್ತಾ ಇದ್ದೀರ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಆಮೇಲೆ ಈಗ ಪ್ರಜಾಕೀಯದಿಂದ ಯಾವ ಥರ ನಿಮ್ಮದು ಮುಂದೆ ಕೆಲಸಗಳು ಯಾವ ಥರ ಮಾಡಬೇಕು, ಟಿಕೆಟ್ ಯಾವ ಥರ ಸಿಗುತ್ತೆ ಅಂತ ನಿಮ್ಗೆ ಏನಾರು ಅದ್ರ ಬಗ್ಗೆ ಗೊತ್ತಿದೆಯಾ? ಯಾವ ಥರ?
ಇದರಲ್ಲಿ ಏನು ಹೆಚ್ಚು ಇದು ಮಾಡೋ ಅಂತ ವಿಚಾರ ವಿಚಾರ ಏನಿಲ್ಲ. ಜಸ್ಟ್ ಪ್ರಜಾಕೀಯ ವಿಚಾರಗಳು ತಿಳಿದಿರ್ಬೇಕು. ಪ್ರಜಾಕೀಯ ವೆಬ್ಸೈಟ್ ವಿಚಾರ ವೆಬ್ಸೈಟ್ಗೆ ಹೋದ್ರೆ ನಿಮಗೆ ಫುಲ್ ಡೀಟೇಲ್ಸ್ ಅದರಲ್ಲೇ ಸಿಗುತ್ತೆ. ಒಂಬತ್ತು ಪಾಯಿಂಟ್ ಇದೆ, ಓಕೆನಾ? ಆ ಪಾಯಿಂಟ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಶಿಫಾರಸು ಪತ್ರ ಅಂತ ಬರುತ್ತೆ. ಆ ಶಿಫಾರಸು ಪತ್ರನ ಡೌನ್ಲೋಡ್ ಮಾಡ್ಕೊಂಡು ನೀವು ಪ್ರತಿಯೊಬ್ಬ ಪ್ರಜೆ ಹತ್ರ ಹೋಗ್ಬಿಟ್ಟು ಆ ವಿಚಾರಗಳು ತಿಳಿಸ್ಬಿಟ್ಟು ಇದೇ ತರ ನಾ ಕೆಲಸ ಮಾಡ್ತೀನಿ. ಆ ಪಾಯಿಂಟ್ಸ್ ಏನಂದ್ರೆ, ನಾನು ಯಾವುದೇ ನೋಡಿ ಓದೋದಾದ್ರೆ ಓದ್ಬೋದು. ಇದು ಶಿಫಾರಸು ಪತ್ರ. ಪ್ರಜಾಕೀಯದಲ್ಲಿ ಎಸ್ ಒ ಪಿ ಅಂತ ಇದೆ.
ಓಕೆ.
ಎಸ್ ಒ ಪಿ ಪ್ರಕಾರನೇ ಕೆಲಸ ಮಾಡಬೇಕು. ಆ ಎಸ್ ಒ ಪಿ ಪ್ರಕಾರ ಕೆಲಸ ಮಾಡಿಲ್ಲ ಅಂದ್ರೆ ನಾವು ರಾಜೀನಾಮೆ ಕೊಟ್ಬಿಟ್ಟು ಹೋಗ್ತೀವಿ.
ಅಲ್ಲ, ಆಮೇಲೆ ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಏನು ಕೇಳಿದ್ದಂದ್ರೆ, ನಿಮಗೆ ಟಿಕೆಟ್ ಯಾವ ಥರ ಸಿಗುತ್ತೆ, ಹೆಂಗೆ ಹೆಂಗೆ ಯಾವ ಥರ ಪ್ರೊಸೆಸ್ ಮಾಡಬೇಕು ಅನ್ನೋದು ನಿಮ್ಗೆ ಅದ್ರ ಬಗ್ಗೆ ಏನಾದ್ರು?
ಅದೇ ಅದನ್ನೇ ನಾನು ಹೇಳಕ್ ಬಂದೆ.
ಹಾಂ, ಹೇಳಿ ಹೇಳಿ.
ಈ ಎಸ್ ಒ ಪಿ ಪ್ರಕಾರನೇ ಕೆಲಸ ಮಾಡಬೇಕು ಅನ್ನೋ ಒಂದು ಒಂಬತ್ತು ಪಾಯಿಂಟ್ಗಳಿದೆ. ಈ ಒಂಬತ್ತು ಪಾಯಿಂಟ್ಗಳನ್ನ ನಾವು ಪ್ರಜೆಗಳ ಹತ್ರ ಹೋಗ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು, ಇಲ್ಲ ಅವ್ರಿಗೆ ಓದಕ್ ಬಂದ್ರೆ ಅವರೇ ಇದು ಮಾಡ್ಬಿಟ್ಟು, ಅವರು ಇದ್ರ ಪ್ರಕಾರ ಒಪ್ಪಿ ನಾನು ಇವ್ರ ಹತ್ರ ಕೆಲಸ ತಗೊಳ್ತೀನಿ ಅಂದ್ರೆ, ನಾನು ಎಮ್ ಎಲ್ ಎ ಅಥವಾ ವಾರ್ಡಲ್ಲಿ ಯಾವ್ದಾದ್ರು ಎಲೆಕ್ಷನ್ ನಿಲ್ತಾಗ ಈ ಆಕಾಂಕ್ಷಿ ಹತ್ರ ನಾನು ಕೆಲಸ ಮಾಡಿಸ್ಕೊಂತೀನಿ ಅಂತ ಪ್ರಜೆಗಳೇ ಜವಾಬ್ದಾರಿ ತಗೊಂಡು ನನ್ನನ್ನ ಶಿಫಾರಸು ಮಾಡ್ಬೇಕು.
ಹ್ಞೂ
ಆ ಶಿಫಾರಸು ಪತ್ರಕ್ಕೆ ಸಹಿ ಹಾಕಿದ್ಮೇಲೆ ನಾನು ಅದನ್ನ ಪ್ರಜಾಕೀಯ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡ್ಬೇಕು. ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಾಗವಾಗ ರೆಕಾರ್ಡ್ ವಿಡಿಯೋ ಅವ್ರ ಹತ್ರ ಸಹಿ ತಗೊಳ್ಳೋದನ್ನ ರೆಕಾರ್ಡ್ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ಬೇಕು.
ಅದು ಎಲೆಕ್ಷನ್ ಟೈಮಲ್ಲಿ ಇದನ್ನ ನಾವು ಎಲೆಕ್ಷನ್ಗೆ ಅರ್ಜಿ ಹಾಕ್ಬೇಕು ವೆಬ್ಸೈಟ್ ಅಲ್ಲಿ.
ಹಾಂ
ಪ್ರಜಾಕೀಯ ಉತ್ತಮ ಪ್ರಜಾಕೀಯ ಪಕ್ಷದ ವೆಬ್ಸೈಟ್ ಅಲ್ಲಿ ಅರ್ಜಿ ಹಾಕ್ಬಿಟ್ಟು ಈ ಸಹಿ ಸಹಿ ಸಂಗ್ರಹಣೆ ಮಾಡ್ತಾ ಇರೋದನ್ನೆಲ್ಲ ಅದಕ್ಕೆ ಅಪ್ಲೋಡ್ ಮಾಡಾದ್ಮೇಲೆ ನಂತರನೇ ಇನ್ನೂ ಒಂದು ಐದಾರು ಜನ ಆಕಾಂಕ್ಷಿಗಳಾಗಿರ್ಬೋದು ಬೊಮ್ಮನಹಳ್ಳಿಗೆ ಎಕ್ಸಾಂಪಲ್ ಐದಾರು ಜನ ಆಗಿರ್ಬೋದು, ಅವರು ಇದೇ ತರನೇ ಸಹಿ ಸಂಗ್ರಹಣೆ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತಾರೆ.
ಓಕೆ ಹಾಂ
ಆವಾಗ ಪಕ್ಷದ ಸಂಸ್ಥಾಪಕರಾದ ಉಪೇಂದ್ರ ಅವ್ರು ಏನ್ ಮಾಡ್ತಾರೆ, ಆ ಐದು ಜನರಲ್ಲಿ ಯಾರು ಹೆಚ್ಚಿಗೆ ತಂದಿರ್ತಾರೋ ಅಂಥವ್ರಿಗೆ ಬಿ ಫಾರ್ಮ್ ಕೊಡ್ತಾರೆ.
ಓ
ಆ ಬಿ ಫಾರ್ಮ್ ತಗೊಂಡು ನಾವು ಎಲೆಕ್ಷನ್ ಕಂಡಕ್ಟ್ ಮಾಡ್ತೀವಿ.
ಓಕೆ. ಈಗ ಅಂದರೆ ನೀವು ನೀವು ಹೇಳಕ್ಕೆ ಬಂದಿರೋದು ಏನಂದರೆ, ಈಗ ನಿಮ್ಮ ಒಂದು ಕ್ಷೇತ್ರದಲ್ಲಿ, ನಿಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಒಂದು ನಾಲ್ಕೈದು ಜನ ನಿಂತ್ಕೊಂಡು ಅವರು ಯಾರು ಹೈಯೆಸ್ಟ್ ಸೈನ್ ಸಿಗ್ನೇಚರ್ ಮಾಡ್ಕೊಂಡು ಬಂದಿರ್ತಾರೋ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಸರ್.
ಆಮೇಲೆ ಆಮೇಲೆ ಅದಾದಮೇಲೆ ಈಗ ಟಿಕೆಟ್ ಸಿಕ್ಕಿದೆ, ಎಲೆಕ್ಷನ್ ಆಯ್ಕೆ ಆದಮೇಲೆ ನೀವು ಯಾವ್ಯಾವ ಥರ ಕೆಲಸ, ನೀವು ಪ್ರಣಾಳಿಕೆಗಳನ್ನು ಯಾವ ಥರ, ಪ್ರಜಾಕೀಯ ಪ್ರಣಾಳಿಕೆಗಳು ಯಾವ ಥರ ಇದ್ದಾವೆ, ಏನು ಕತೆ, ಅವನ್ನೆಲ್ಲ ಹೇಳ್ಬೋದು ಹೇಳಕ್ಕೆ ನಿಮ್ಗೆ.
ನಮ್ಮ ಪ್ರಜಾಕೀಯದ ಪ್ರಣಾಳಿಕೆ ಅಂದ್ರೇನೆ ಮತದಾರರ ಬೇಡಿಕೆ. ಅವ್ರು ಏನ್ ಹೇಳ್ತಾರೋ ಅದನ್ನೇ ನಾವು ಕಲೆಕ್ಟ್ ಮಾಡಿಕೊಂಡು ಅವರ ಅವಶ್ಯಕತೆಗಳು, ಬೇಸಿಕ್ ಅವಶ್ಯಕತೆಗಳು ಏನಿದೆಯೋ ಅದೇ ನಮ್ಮ ಪ್ರಣಾಳಿಕೆ.
ಹಾಂ,
ಓಕೆನಾ? ಅದನ್ನ ನಾವು ಕಲೆಕ್ಟ್ ಮಾಡ್ಕೊಳ್ಳೋದು, ಅದೇ ನಮ್ಮ ಪ್ರಣಾಳಿಕೆ ಆಗಿದೆ.
ಅದೇ ಕರೆಕ್ಟು. ಇವಾಗ ಪ್ರತಿ ಯೋಜನೆಯಲ್ಲಿ ಯಾವುದೇ ನಮ್ಮ ನಾನು ತಿಳ್ಕೊಂಡು, ಯಾಕಂದರೆ ನಾನು ನಿಮ್ಮದು ವೆಬ್ಸೈಟಲ್ಲಿ ವಿಡಿಯೋ ನೋಡಿದ್ವಿ, ಏನಂದರೆ ವೆಬ್ಸೈಟಲ್ಲಿ ನಿಮ್ಮದು ಇದರಲ್ಲಿ ಮ ಏನು ನಮ್ಮದು ಏನು ಇದು ಬರುತ್ತಲ್ಲ ವೆಬ್ಸೈಟಲ್ಲಿ ನಿಮ್ಮ ಆಕಾಂಕ್ಷೆ ಲಿಸ್ಟನ್ನು ತೆಗೆದು ನೋಡಿದೆ. ನೀವು ಅದು ಆಕಾಂಕ್ಷೆ ಹಾಕಿದ ಕಾರಣ ನಾನೇನು ಅಂದ್ಕೊಂಡೆ, ಅಲ್ಲಿಂದ ನಿಮ್ಮ ನಂಬರ್ ಇತ್ತು ಓಪನ್ ಆಗಿ ಎಲ್ಲ ನಂಬರು, ನಿಮ್ಮದು ಇಮೇಲು ಎಲ್ಲ ಅದರಲ್ಲಿ ಕೊಟ್ಟಿದ್ದಾರೆ.
ಹೌದು ಹೌದು
ಫೇಸ್ಬುಕ್ I ಡಿಯಿಂದ ಹಿಡ್ದು ಪ್ರತಿಯೊಂದು ಜನರಿಗೆ ಗೊತ್ತಾ ಓಪನ್ ಆಗಿ ತೋರಿಸ್
ಹೌದು, ನಾವು ಜನರಿಗೆ ಗೊತ್ತಾಗ್ಲಿ ಅಂತಾನೆ ನಮ್ಗೆ ಆಕಾಂಕ್ಷಿ ಲಿಸ್ಟ್ ಅಲ್ಲಿ ನಾವು ಪ್ರತಿಯೊಂದನ್ನು ನಾವು ಎಂಟ್ರಿ ಮಾಡ್ಬೇಕಾಗುತ್ತೆ.
ಈ
Phone numbers, Facebook I D, address ಎಲ್ಲ ಮಾಡ್ಬೇಕು.
ಇಡೀ ಎಲ್ಲಿ ಇಡೀ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಈ ಥರ ಓಪನ್ ಆಗಿರೋದು ಪ್ರಜಾಕೀಯ ಪಕ್ಷ ಅಂತ ನಮಗೊಂದು ಪ್ರೌಡ್ ಆ್ಯಕ್ಚುಲಿ.
ಹೌದು ಹೌದು.
ಆದ್ದರಿಂದ ನಮ್ಮ
ಯಾರು ಆಕಾಂಕ್ಷಿಗಳು ಮತ್ತೆ ಈ ಎಲೆಕ್ಷನ್ ನಿಂತ್ಕೊಳ್ಳೋರು ಯಾರು ಬಂದು ಜನಗಳ ಹತ್ರನೇ ಹೋಗ್ಬಿಟ್ಟು ನೀವು ನಂಗೆ ಶಿಫಾರಸು ಮಾಡಿ, ನಾನು ಎಲೆಕ್ಷನ್ ನಿಂತ್ಕೊಳ್ತೀನಿ, ನಿಮ್ ಪರವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಯಾರು ಬರಲ್ಲ.
ಹೌದು.
ಯಾವ ಪಕ್ಷದಲ್ಲೂ ಇಲ್ಲ. ಮತ್ತೆ ಯಾವ ಪಕ್ಷದಲ್ಲೂ ಪಾರ್ಟಿ ಫಂಡ್ ಇಲ್ದಿರ ಯಾವ ಪಕ್ಷನೂ ಇಲ್ಲ.
ಈಗ ನೀವು
ಪಾರ್ಟಿ ಫಂಡ್ ಇದೆ. ಮತ್ತೆ ಕಾರ್ಯಕರ್ತರು ಕಂ ಕಂಪಲ್ಸರಿ ಕಾರ್ಯಕರ್ತರು ಇದ್ದು ಕಾರ್ಯಕರ್ತರಾಗಿ ವರ್ಕ್ ಮಾಡಾದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ. ನಮ್ಮಲ್ಲಿ ಆ ಥರ ಇಲ್ಲ. ಮತ್ತೆ ಸಭ ಸಭೆ ಸಮಾರಂಭಗಳಂತೂ ಇಲ್ವೇ ಇಲ್ಲ
ಹಿಂಗಂದ್ರೆ ಮೇಡಮ್, ನೀವು ಹೀಗೆ ನಿಮ್ಮ ಜನರಿಗೆ ತಲುಪೋದು ಭಾಳ ಕಷ್ಟ ಇದೆ. ಆದರೆ ನಾನು ಕೇಳ್ತಿರೋದಂದ್ರೆ ಮಿನಿಮಮ್ ನೀವು ಈಗ ಒಬ್ಬ ಎಮ್ ಎಲ್ ಎ ಆಕಾಂಕ್ಷೆ ಆಗಿದ್ದೀರಿ, ಈಗ ನಾಳೆ ಎಮ್ ಎಲ್ ಎ ಟಿಕೆಟ್ ಸಿಕ್ಕಿದ ಮೇಲೆ ಮಿನಿಮಮ್ ಎಷ್ಟು ಖರ್ಚು ಮಾಡ್ಬೇಕಂತ ನಿಮ್ಮ ಐಡಿಯಾಸ್ ಪ್ಲ್ಯಾನ್ ಇದೆ? ಮಿನಿಮಮ್ ಮಿನಿಮಮ್ ಅಂದರೆ ಈಗ ನಾವು ಮಾಮೂಲಿ ಈಗ ರಾಜಕೀಯ ಪಕ್ಷದಲ್ಲಿ ನೋಡ್ತಾ ಇದ್ದೀವಿ, ಪ್ರತಿ ಪಕ್ಷದಾಗ ಮಿನಿಮಮ್ ಅಂದರೂ ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಅಂತ ಖರ್ಚು ಮಾಡ್ತಾರೆ.
ಸರ್. ನಮ್ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಸರ್. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನಾನು ಅಷ್ಟು ಖರ್ಚು ಮಾಡೋದು ಇಲ್ಲ.
ಇಲ್ಲ.
ಪ್ರಜಾಕೀಯ ಪಕ್ಷದಲ್ಲಿ ಆ ಥರ ಆಪ್ಷನ್ಸು ಇಲ್ಲ.
ಹ್ಞೂ ಮತ್ತೆ
ಫಸ್ಟ್ ಆಫ್ ಆಲ್ ಖರ್ಚು ಮಾಡೋಂಗೆ ಇಲ್ಲ. ಬೇಸಿಕ್ ಏನ್ ಸಾಮಾನ್ಯವಾಗಿ ಏನು ನನಗೊಂದು ಪಾಂಪ್ಲೆಟ್ ಸ್ವಲ್ಪ ಬೇಕಾಗುತ್ತೆ. ಆ ಪಾಂಪ್ಲೆಟ್ಸ್ಗೆ ನನ್ನ ಅಂದಾಜು ಬಂದು ಒಂದ್ ಎರಡ್ ಸಾವಿರ ಇಟ್ಕೊಬೇಕು.
ಓಕೆನಾ? ಆಮೇಲೆ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬೇಕಾದ್ರೆ ಅಲ್ಲಿ ಮಿನಿಮಮ್ ಫಂಡ್ ಡೆಪಾಸಿಟ್ ಠೇವಣಿ ಡೆಪ್ ಅಮೌಂಟ್ ಬರುತ್ತೆ, ಅದನ್ನ ಕಟ್ಟಲೇಬೇಕಾಗುತ್ತೆ. ಅದು ಅಷ್ಟು ಹತ್ತು ಸಾವಿರನ ಇಪ್ಪತ್ತು ಸಾವಿರನ ಅಷ್ಟು.
ಹಾಂ, ಹತ್ತು ಸಾವಿರ ಇದೆ.
ಇನ್ನು ಮಿಕ್ಕಿದ್ದೆಲ್ಲ ನಾನು ಯಾವಾಗಲೂ ಸಾಮಾಜಿಕ ಜಾಲತಾಣದಲ್ಲಿ ನಾನು ಪ್ರಚಾರ ಮಾಡ್ತಾ ಇರ್ತೀನಿ. ಮತ್ತೆ ಆಕಾಂಕ್ಷಿಗಳ ಶಿಫಾರಸು ಪತ್ರ ಸಹಿ ಮಾಡ್ಕೊಳ್ಳೋಕೆ ಮನೆ ಮನೆಗೆ ಹೋಗಿ ತಲುಪಿಸ್ತಾ ಇರ್ತೀನಿ.
ಅಲ್ಲ ಮೇಡಮ್, ನೀವು ಹೇಳ್ತಾ ಇರೋದು ಹತ್ತು ಹದಿನೈದು ಸಾವಿರ ಹೇಳ್ತಾ ಇದ್ದೀರಾ. ಈಗಿನ ಪರಿಸ್ಥಿತಿಯಲ್ಲಿ ನಾವು ಎಲ್ಲಿ ನೋಡಿದಿಲ್ಲ. ಫಸ್ಟ್ ಟೈಮ್ ಪ್ರತಿಯೊಬ್ಬ ಪಕ್ಷದಲ್ಲಿ ಮಿನಿಮಮ್ ಅದು ಹತ್ತು ಸಾವಿರ ಒಬ್ಬ ಕಾರ್ಯಕರ್ತ ಕೊಡೋದು, ಯಾಕಂದ್ರೆ ಈ ಖರ್ಚು ಓಡಾಡೋಕ್ಕೆ ಅಲ್ಲ, ಅದೇ ಅದಕ್ಕೋಸ್ಕರನೇ ಹೇಳ್ತಿರೋದು.
ಇಲ್ಲಿ ಕಾರ್ಯಕರ್ತರಿಲ್ಲ ಸರ್.
ಇಲ್ಲಿ ನೀವು ಆಕಾಂಕ್ಷಿಯಾಗಿ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಡಿಪಾಸಿಟ್ ಎಲ್ಲ ಕೆಲಸ ಡಿಪಾಸಿಟ್ ಇಟ್ಕೊಂಡು ನೀವು ಕ- ಪ್ರಚಾರಕ್ಕೆ ಎಲ್ಲ ಸೇರಿ ಇಟ್ಕೊಂಡು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಬೇಕಾಗಿಲ್ಲ ಸರ್, ಲಕ್ಷಾಂತರ ರೂಪಾಯಿ ಬೇಕಾಗಿಲ್ಲ.
ನಾಳೆ ಆಯ್ಕೆ ಆದಮೇಲೆ ಯಾವ ಥರ ಕೆಲಸ ಮಾಡಬೇಕು, ಹೆಂಗೆ ಹೆಂಗೆ ಪ್ರೊಸೆಸಿಂಗ್ ಇರುತ್ತೆ, ನಿಮ್ಗೆ ಹೆಂಗೆ ರಿಜೆಕ್ಟ್ ಮಾಡಬೇಕು, ಯಾವ ಥರ ಪೋಲಿಂಗ್ ಮಾಡ್ತೀರಾ, ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ನಮ್ದು ಸೆಲೆಕ್ಷನ್ ಆದ್ಮೇಲೆ ಆರು ತಿಂಗಳಿಗೆ ಒಂದ್ಸಲ ಪೋಲಿಂಗ್ ಕಂಪಲ್ಸರಿ ಮಾಡ್ತಾರೆ. ಮತ್ತೆ ಈ ಯೋಜನೆಗಳ ಏನೇನಿದೆಯೋ ಅದನ್ನೆಲ್ಲ ಜನರ ಹತ್ರ ನಾವು ತಗೊಂಡೋಗಿ ಓಪನ್ ಆಗಿ ನಾವು ಹೇಳ್ತೀವಿ. ಅವರಿಂದ ಪೋಲಿಂಗ್ ತಗೊಂಡೇ ಆ ಯೋಜನೆಯನ್ನ ಕೆಲಸ ಮಾಡುವಂತ ಎಸ್ ಒ ಪಿ ಇದೆ. ಅದ್ರ ಪ್ರಕಾರನೇ ನಾವು ಕೆಲಸ ಮಾಡ್ಬೇಕಾಗುತ್ತೆ. ಅದೇ ಪ್ರ ಅದ್ರ ಪ್ರಕಾರ ಕೆಲಸ ಮಾಡ್ತೀವಿ ಅಂತಾನೆ ನಾವು ಪ್ರಜಾಕೀಯ ಪಕ್ಷದಲ್ಲಿ ಬಂದು ಆಕಾಂಕ್ಷೆ ಆಗಿರೋದು. ಅದೇ ಮೇನ್.
ಈಗ ಎಷ್ಟೋ
ಆಮೇಲೆ ನಮ್ಮ ವಾರ್ಡಲ್ಲಿ ಅಥವಾ ನಮ್ಮ ಕ್ಷೇತ್ರದಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ಪಟ್ಟಿ ಮಾಡ್ಕೋಬೇಕಾಗುತ್ತೆ ಗೆದ್ದಾದ್ಮೇಲೆ.
ಹಾಂ ಹಾಂ
ಫಸ್ಟ್ ಅದನ್ನ ಕಾನ್ಸಂಟ್ರೇಷನ್ ಮಾಡ್ತೀವಿ. ಫಸ್ಟ್ ಕಸ ವಿಲೇವಾರಿ ಒಂದು ಚೂರು ಒಂದು ಚೂರು ಸರಿ ಇಲ್ಲ
ಹಾಂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಆಲ್ರೆಡಿ, ಈಗ ಏನು ಪಟ್ಟಿ ಮಾಡ್ಕೊಂಡಿದ್ದೀರಿ?
ಮಾಡ್ತಾ ಇದ್ದೀವಿ.
ಓಕೆ.
ಆಮೇಲೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಅಲ್ಲಲ್ಲೇ ಇದೆ, ಆದ್ರೆ ಕಂಟಿನ್ಯೂಸ್ ಆಗಂತೂ ತೊಂದರೆ ಇಲ್ಲ. ಅವ್ರ ಇಷ್ಟ ಬಂದಾಗ ಓಪನ್ ಮಾಡ್ತಾರೆ. Six to evening five to eight o'clock ಅಂತ ಬೋರ್ಡ್ ಮೇಲೆ ಹಾಕಿದ್ರು ಕೂಡ ಒಬ್ಬರು ಓಪನ್ ಮಾಡಲ್ಲ. ಈ ನಾರ್ಮಲ್ ಆಗಿ ಬ್ಯಾಂಗ್ಳೂರಲ್ಲಿ ಏನು ಅಂದ್ರೆ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆರು ಗಂಟೆ ಆಗ್ಬಿಡುತ್ತೆ. ಮನೆಯಲ್ಲಿ ಯಾರಾದ್ರೂ ರೋಗಿಗಳಿದ್ರೆ ಆ ಕೆಲಸ ಮುಗಿಸ್ಕೊಂಡು ಬಂದ್ಬಿಟ್ಟು ಆಮೇಲೆ ತೋರ್ಸೋಣ ಅಂತ ಹೋದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಇಲ್ವೇ ಇಲ್ಲ, ಪ್ರೈವೇಟಿಗೆ ಹೋಗ್ಬೇಕು, ಲಕ್ಷಾಂತರ ರೂಪಾಯಿ ಸುರಿಬೇಕು. ಅಟ್ಲೀಸ್ಟ್ ನಾವು ಬೇಸಿಕ್ ಹುಷಾರಿಲ್ಲ ಜ್ವರ ಬಂದ್ರೆ ಅಂತ ಅಂದ್ರೂ ಕೂಡ ನಾವು ಪ್ರೈವೇಟಿಗೆ ಹೋಗ್ಬೇಕಾಗುತ್ತೆ. ಈವ್ನಿಂಗ್ ಟೈಮ್ ಎಮರ್ಜೆನ್ಸಿ ಅಂದ್ರೂ ಕೂಡ ಹೋಗ್ಬೇಕಾಗುತ್ತೆ. ಆ ಥರ ಫೆಸಿಲಿಟಿ ಎಲ್ಲೆಲ್ಲೋ ಒಂದೊಂದ್ ಕಡೆ ದೊಡ್ಡ ಹಾಸ್ಪಿಟ್ಲ್ಗಳಿದೆ. ಬ್ಯಾಂಗ್ಳೂರ್ ಅಂತ ಅಂದ್ರೂ ಕೂಡ ಸಾಮಾನ್ಯವಾಗಿ ಗೌರ್ಮೆಂಟ್ ಅಲ್ಲಿ ಸಿಗ್ತಾ ಇಲ್ಲ ಫೆಸಿಲಿಟಿ. ಅದ್ರ ಬಗ್ಗೆನೇ ಸ್ವಲ್ಪ ಗಮನ ಹರಿಸ್ಬೇಕು.
ಈಗ ಮುಂದಿನ ಈಗ ನಾಳೆ ನೀವು ಎಮ್ ಎಲ್ ಎ ಆಗಿ ಆಯ್ಕೆಯಾಗಿ ಪ್ರತಿಯೊಂದು ಪ್ರಜೆಗಳಿಗೆ ಲೆಕ್ಕ ಕೊಟ್ಕೊಂಡು ಪ್ರತಿಯೊಂದೂ ಅವ್ರು ಕೇಳಿಬಿಟ್ಟೆ ಮಾಡಬೇಕು, ಯಾವ್ಯಾವ ಥರ ಪೋಲಿಂಗ್ ತೊಗೊಂಡು ಪ್ರತಿ ಕೆಲಸನೂ ಪೋಲಿಂಗ್ ಮಾಡ್ಕೊಂಡೇ ಮಾಡಬೇಕು ಅಂತ ನೀವು ಹೇಳ್ತಾ ಇರೋದು ಎಸ್ ಒ ಪಿಲಿ ಹಂಗೆ.
ಇದೆ ಎಸ್ ಒ ಪಿ.
ಈಗ ಅಕಸ್ಮಾತ್ ನೀವು ನಾಳೆ ನೀವು ಪೋಲಿಂಗ್ ಆದ ಇದು ಏನೇನು ಎಮ್ ಎಲ್ ಎ ಆದ ಆಯ್ಕೆ ಆದಮೇಲೆ ನೀವು ಪ್ರಾಮಾಣಿಕರಾಗಿರೋದಿಲ್ಲ.
ಹೌದು,
ನಾಳೆ ನೀವು ಎಲೆಕ್ಷನ್ನಲ್ಲಿ ಆಯ್ಕೆ ಆದಮೇಲೆ ನಾವು ನೀವು ನೀವು ಹೇಳ್ದಂಗೆ ಪೋಲಿಂಗ್ ಮಾಡ್ತೀನಿ ಅದೆಲ್ಲ ಮಾಡಲಿಲ್ಲ ಅಂದರೆ ಅವಾಗ ನಿಮ್ಗೆ ಯಾವ ಥರ ಕೆಳಗೆ ಇಳಿಸ್ತಾರೆ?
ಜನಗಳೇ ಜವಾಬ್ದಾರಿ ತಗೊಂಡು ನನ್ನನ್ನ ಕೆಳಗಡೆ ಇಳಿ ಅಂತ ಹೇಳಿದ್ರೆ ನಾನು ಆಟೋಮೆಟಿಕಲಿ ಇಳಿತೀನಿ. ಆ ಥರ ಇದೆ.
ಅಂದರೆ ಈಗಿನ ಸಂವಿಧಾನದಲ್ಲಿ ನೀವು ಹಠ ಮಾಡಿ ಮಾಡ್ಬೋದಲ್ಲ ನಿಮಗೆ, ಯಾಕಂದ್ರೆ ಹಠ ಈಗಿನ ಸಂವಿಧಾನದಲ್ಲಿ
ಇಲ್ಲ ಸರ್, ನನ್ ನನ್ಗೆ ನನ್ನ ವರ್ಕು ಜನಗಳಿಗೆ ಇಷ್ಟ ಆಗಿಲ್ಲ ಅಂತ ಅಂದ್ರೆ ನಾನು ಅಲ್ಲಿದ್ದು ಪ್ರಯೋಜನ ಇಲ್ಲ. ನಾನು ರಾಜೀನಾಮೆ ಕೊಟ್ಟು ಬರೋದು ತುಂಬಾ ಉತ್ತಮ.
ಅದೇ, ಯಾಕಂದ್ರೆ ಈಗ ಪ್ರಾಮಾಣಿಕ ಅಂತೇಳಿ ನಾವು ಯಾರನ್ನೂ ಸ್ಕ್ಯಾನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಪ್ರಾಮಾಣಿಕರು ಪ್ರತಿಯೊಬ್ಬರಿಗೂ ಯಾರು ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗಲ್ಲ.
ಹೌದು
ಯಾಕಂದ್ರೆ ನಾವು ಕೆಲಸ ನೋಡಿ ಅದಕ್ಕೆ ಎಸ್ ಒ ಪಿ ಇಟ್ಟಾರ ಅಂತ ನನ್ನ ಅಭಿಪ್ರಾಯ. ಎಸ್ ಒ ಪಿ ಇಟ್ಟಿರೋ ಕಾರಣ ಅದೇ.
ಹೌದು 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 ಹೌದು.
ಓಕೆ ಮೇಡಮ್, ಅದೇ ಈಗ ಮುಂದಿನ
ಈ ಪಕ್ಷದ ಪ್ರಕಾರ ಇರೋದೇ ಅದೇ ತರ ಎಸ್ ಒ ಪಿ ಪ್ರಕಾರ ಕೆಲಸ ಮಾಡಬೇಕು. ಮತ್ತೆ ಜನಗಳ ಹತ್ರ ಪೋಲಿಂಗ್ ಹೋಗ್ಲೇಬೇಕು, ಜನಗಳನ್ನ ಇನ್ವಾಲ್ವ್ ಮಾಡ್ಲೇಬೇಕು, ಅವ್ರ ಜವಾಬ್ದಾರಿ ತಗೋಬೇಕು, ಕಾರ್ಮಿಕನ ಹತ್ರ ಕೆಲಸ ತಗೋಬೇಕು. ಇಲ್ಲಿ ಯಾರು ಜನಪ್ರತಿನಿಧಿಗಳಲ್ಲ, ಜನಪ್ರತಿನಿಧಿಯಾಗಿ ಕೆಲಸ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಇದು ಮಾಡೋದು.
ಈಗ ನೀವು ಆಲ್ರೆಡಿ ಸೈನ್ ಸ್ಟಾರ್ಟ್ ಮಾಡಿದ್ದೀರಾ ಮೇಡಮ್?
ಸರಿ, ಸ್ಟಾರ್ಟ್ ಮಾಡಿ.
ಮಾಡಿದ್ದೀರಾ. ಓಕೆ, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಹೆಂಗಿದೆ ನಿಮ್ಮ ಸೈಡ್? ಜನರಲ್ಲಿ ಏನು ಭಾವನೆಗಳು ಹೇಳ್ತಾರೆ ಜನರಲ್ಲಿ, ಯಾವ ಥರ ಬರ್ತಾರೆ, ಈ ಥರ ಬ ಪಕ್ಷ ಇದೆಯಾ ಅಂತ ಅವ್ರದ್ದು ಒಂದು ಹೊಸದಾಗಿ ಏನೋ ಅನಿಸ್ತಾ ಇದೆ?
ಕೆಲವೊಬ್ಬೊಬ್ರು ಗೊತ್ತಿರೋರು ಸಪೋರ್ಟ್ ಮಾಡ್ತಾ ಇದಾರೆ, ಗೊತ್ತಿಲ್ಲದೆ ಇರೋರ್ಗೆ ನಾವು ಹೇಳ್ಬಿಟ್ಟು ಬರ್ತಾ ಇದೀವಿ.
ಹಾಂ ಹಾಂ ಓಕೆ, ಆ ಥರ ನಡೀತಾ ಇದೆ.
ಯಾಕೆಂದ್ರೆ ಇವಾಗ ಆಲ್ರೆಡಿ ಇರೋ ವ್ಯವಸ್ಥೆನಲ್ಲಿ ಎಷ್ಟೊಂದು ರಾಜಕೀಯ ಪಕ್ಷಗಳು ಅವ್ರಿಗೆ ಮೈಂಡಲ್ಲಿ ಕುತ್ಕೊಬಿಟ್ಟಿದೆ, ನಾಯಕರ ಮೇಲೆ ತಗೊಂಡೋಗ್ ಕೊಂಡಿಸಿದ್ರೆ ಅವರೇ ಎಲ್ಲ ನೋಡ್ಕೊಳ್ತಾರೆ, ನಾವೇನು ಇದು ಮಾಡೋದಿಲ್ಲ, ಅದೇ ಇದ್ರಲ್ಲಿ ಇದ್ದಾರೆ.
ಇಲ್ಲಿ ಪ್ರಜ ಇಲ್ಲಿ ಪ್ರಜಾಕೀಯದಲ್ಲಿ ಒಬ್ಬ ಕಾರ್ಮಿಕ ಕಾರ್ಮಿಕನಾಗಿ ಕೆಲಸ ಮಾಡಕ್ಕೆ ನೀವು ಮುಂದೆ ಬರ್ತಾ ಇದ್ದೀರಾ, ಇದು ಪ್ರಾಮಾಣಿಕರಾಗಿ ಮುಂದೆ ಬರ್ತಾ ಇದ್ದೀರಾ ಅಂತ ನನ್ನ ನಂಬಿಕೆ.
ಹೌದು.
ವಿಚಾರಗಳ ಪ್ರಚಾರ ಯಾವ ಥರ ಮಾಡ್ತಾ ಇದ್ದೀವಿ ಮೇಡಮ್?
ವಿಚಾರಗಳ ಪ್ರಚಾರ ಬಂದು ನಾನು ಫ್ರೀ ಟೈಮಲ್ಲಿ ನಾನು ಆನ್ಲೈನಲ್ಲಿ ನಾನು ಪ್ರಚಾರ ಮಾಡ್ತಾ ಇದ್ದೀನಿ ಒಂದು. ಇನ್ನೊಂದು ನನಗೆ ಹೋಗ್ತಾ ಬರ್ತಾ ದಾರಿನಲ್ಲಿ ನಮ್ಮದೊಂದು ಅಂಗಡಿ ಇದೆ, ಅಂಗಡಿನಲ್ಲಿ ಯಾರು ಬರ್ತಾರೋ ಅವ್ರಿಗೆ ನಾನು ಸ್ಪ್ರೆಡ್ ಮಾಡ್ತಾ ಇರ್ತೀನಿ, ವಿಚಾರಗಳು ಹೇಳ್ತಾ ಇರ್ತೀನಿ, ತಿಳಿಸ್ತಾ ಇರ್ತೀನಿ. ವಿಚಾರಗಳು ಹೆಂಗೆ ಅಂದರೆ ಫಸ್ಟ್ ಅವ್ರಿಗೆ ಆ್ಯಪ್ನ ಡೌನ್ಲೋಡ್ ಮಾಡೋದಕ್ಕೆ ಹೇಳ್ಕೊಡ್ತೀನಿ ಫಸ್ಟ್. ಅವರೇ ತಿಳ್ಕೊಂಡು ಓದ್ಕೊಂಡು ಇದು ಮಾಡ್ತಾರೆ. ನಮ್ಗೆ ಇನ್ನೂ ಒಂದು ಈಸಿ ಮಾಡ್ಬಿಟ್ಟಿದ್ದಾರೆ ಅಂದರೆ ಆ್ಯಪಲ್ಲಿ ಪ್ಲೇ ಬಟನ್ ಇದೆ, ಓದಲೇಬೇಕಂತೇನಿಲ್ಲ.
ಹಾಂ ಹಾಂ ಹಾಂ
ಆ ಪ್ಲೇ ಬಟನಲ್ಲಿ ಇದು ಮಾಡಿದ್ರೆ ಅದೇ ವಿಚಾರ ಹೇಳುತ್ತೆ. ನೆಕ್ಸ್ಟ್ ಬಂದು ಫೈನಲಿ ಶಿಫಾರಸು ತಗೋ ಪತ್ರ ತಗೊಂಡು ನಾವು ಮನೆ ಮನೆಗೂ ಹೋಗಿ ಕಲೆಕ್ಟ್ ಮಾಡಬೇಕಾದ್ರೆ ವಿಚಾರ ಹೇಳ್ತೀವಿ. ಈ ರೀತಿ ನೀವು ವಿಚಾರ ಪ್ರಚಾರ ಮಾಡ್ತೀವಿ.
ಈಗ ಈಗ ಹಾಂ ಸೂಪರ್.
ಎಲ್ಲೂ ಬ್ಯಾನರ್ ಇಲ್ಲ ಸರ್, ಇದೇ ಪ್ರಚಾರ ನಮ್ದು.
ಇನ್ನೊಂದು ವಿಷಯ ನೋಡಿ, ಈಗ ಈಗ ಹಂಗ ನೀವು ವಿಚಾರ ಹೇಳಬೇಕಾದ್ರೆ ಆಕಾಂಕ್ಷೆಗಳು ಜಾಸ್ತಿ ಆದರೆ ನಾನು ಹಾಕ್ತೀನಪ್ಪ ಅಂತ ಜನರಲ್ಲಿ ಕೇಳಕತ್ರೆ ಅವಾಗ ಯಾವ ಥರ ನೀವು ಈಗ ನೋಡಿ ಆಕಾಂಕ್ಷೆಗಳು ಜಾಸ್ತಿ ಆದಷ್ಟು ಟಿಕೆಟ್ಗಳಿಗೆ ನೀವು ಸ್ವಲ್ಪ ಈಗ ನಮ್ಮ ರಾಜಕೀಯ ಪಕ್ಷಗಳಲ್ಲಿ ನೋಡ್ತಿರ್ತಾರೆ ಫೈಟಿಂಗ್, ಅವು ದುಡ್ಡು ಕೊಡೋದು, ಇನ್ಫ್ಲೂಯೆನ್ಸ್ ಮಾಡ್ತಿರ್ತಾರೆ.
ವಿಚಾರಗಳ ಪ್ರಚಾರ ಅಂದ್ರೆ ಇದೆ.
ಇಲ್ಲಿ ಯಾವ ಥರ ಆಗುತ್ತೆ, ಯಾವ ಥರ ಈಗ ಆಕಾಂಕ್ಷೆಗಳು ಸಿಕ್ಕಾಪಟ್ಟೆ ಜನ ಆದರು?
ಇಲ್ಲಿ ಪ್ರಜಾಕೀಯ ಪಕ್ಷದಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಆದಷ್ಟು ಜನಗಳ ಜಾಬ್ ಪ್ರಜ್ಞಾವಂತರಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಆಕಾಂಕ್ಷಿಗಳು ಹೆಚ್ಚು ಹೆಚ್ಚು ಬರಬೇಕು, ಅದೇ ಮೇಯ್ನ್ ಇಲ್ಲಿ ನಮಗೆ ಹೆಲ್ಪ್ ಆಗುತ್ತೆ.
ಹಾಂ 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 ಅಂದರೆ ಸಂ
ಏಕೆಂದರೆ ವಿಚಾರಗಳು ಎಲ್ಲರಿಗೂ ತಲುಪ್ತಾ ಹೋದಾಗೆ ಜನಗಳು ಪ್ರಜ್ಞಾವಂತರಾಗ್ತಾರೆ ಅಲ್ವಾ?
ಕರೆಕ್ಟ್.
ನಾನೊಬ್ಳೇ ಇದ್ರೆ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಎಲ್ಲ ಇಡೀ ಫುಲ್ ಬೊಮ್ಮನಹಳ್ಳಿ ತಲುಪ್ಸೋದಕ್ಕೆ ನನ್ನ ಕೈಲಿ ಒಬ್ಳ ಕೈಲೇ ಆಗುತ್ತೆ.
ಹಾಂ ಹಾಂ
ಅದರಲ್ಲೂ ಯಾಕೆ ಅಂತ ಅಂದರೆ ನನ್ನ ಬಿಡುವಿನ ಟೈಮಲ್ಲಿ ಮಾತ್ರ ನಾನು ವಿಚಾರ ತಲುಪ್ಸೋಕ್ಕೆ ಹೋಗ್ತೀನಿ.
ಎಸ್.
ಯಾಕೆಂದ್ರೆ ನಾವು ಗೆದ್ಮೇಲೆ ನಮ್ ಕೆಲಸ ಸಿಗುತ್ತೆ ಹೊರತು ಅದಕ್ಕೆ ಮುಂಚೆ ನನ್ನ ಕೆಲ್ಸಕ್ಕೋಸ್ಕರ ನಾನು ಇರೋ ಅಂತ ಇದನ್ನ ವೇಸ್ಟ್ ಮಾಡಬಾರ್ದಲ್ವಾ? ಹಾಗಾಗಿ ಆಕಾಂಕ್ಷಿಗಳು ಹೆಚ್ಚೆಚ್ಚು ಬಂದ್ರೆ ಜನಗಳಿಗೂ ಅಲ್ಲಿ ಆಕಾಂಕ್ಷಿಗಳು ಜಾಸ್ತಿ ಬಂದಾಗ ಆಯ್ಕೆ ಅವ್ರಿಗೆ ಇನ್ನೂ ಟಫ್ ಆಗ್ತಾ ಹೋದಾಗ ನನಗಿಂತ ಉತ್ತಮರು ಬರ್ಬೋದಲ್ಲ, ಸಿಗ್ಬೋದಲ್ಲ.
ಅಂದ್ರೆ ನಿಮ್ಮ ನಿಮ್ಮ ಉದ್ದೇಶ ಏನಂದ್ರೆ ಯಾರು ಬಂದರೂ ಇದೇ ಕೆಲಸ ಮಾಡಬೇಕು, ಯಾರು ಬಂದರೂ ಇದೇ ಮಾಡಬೇಕು.
ಹೌದು, ಯಾರು ಬಂದ್ರು ಪ್ರಜಾಕೀಯದಲ್ಲಿ ಎಸ್ ಒ ಪಿ ಪ್ರಕಾರನೇ ಮಾಡಬೇಕು, ಪೋಲಿಂಗ್ ಮಾಡಬೇಕು, ಪ್ರಜೆಗಳ ಹತ್ರ ಒಪಿನಿಯನ್ ತಗೋಬೇಕು, ಪ್ರಜೆಗಳನ್ನ ಕಾಂಟ್ಯಾಕ್ಟ್ ಅಲ್ಲೇ ಇರಬೇಕು.
ಹಾಂ ಹಾಂ ಹಾಂ
ಮೇನ್ ಇದೆ. ಯಾರೇ ಆಕಾಂಕ್ಷಿ ಬಂದ್ರು ಇದೇ ಪ್ರಕಾರನೇ S F R S download S F R S ಪತ್ರ ಡೌನ್ಲೋಡ್ ಮಾಡ್ಕೋಬೇಕು, ಪ್ರಜೆಗಳ ಹತ್ರ ಹೋಗ್ಬೇಕು.
ಪ್ರತಿಯೊಂದು
ಆವಾಗಲೇ ಟಿಕೆಟ್ ಸಿಗೋದು, ಎಲೆಕ್ಷನ್ ನಿಂತ್ಕೊಳ್ಳೋದು ಪ್ರಜಾಕೀಯ ಪಕ್ಷದ.
ಈಗ ಅಂದ್ರೆ ಇಲ್ಲಿ ಸ್ವಾ ಹಾಂ ಪ್ರಜಾಕೀಯ ಪಕ್ಷದಲ್ಲಿ ಇಲ್ಲಿ ಸ್ವಾರ್ಥ ಇಲ್ಲ, ನನಗೆ ಟಿಕೆಟ್ ಸಿಗಬೇಕು, ನನಗೆ ನಾನು ಮುಂದೆ ಬರಬೇಕು, ನಾನು ಇದು ಮಾಡ್ಬೇಕು, ಆ ಥರ ಸ್ವಾರ್ಥ.
ಇಲ್ಲ ಸರ್, ಆ ಥರ ಆ ಥರ ನಾನು ನೋಡಿರೋ, ನಾನು ಕೂಡ ಸ್ವಾರ್ಥದಿಂದ ನಾನು ನಾನೇ ಬರಬೇಕು ಅನ್ನೋದಿಲ್ಲ. ನನಗಿಂತ ಉತ್ತಮರು ಬಂದ್ರೆ ನಾನೇ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
Super madam, super. ಯಾಕಂದರೆ ಇದು ಮೇನ್ ಎಲ್ಲ ಪ್ರಜಾ ಈ ರಾಜಕೀಯ ಸಿಸ್ಟಮಲ್ಲಿ ನಾವು ಇಲ್ಲಿವರೆಗೂ ನೋಡ್ಕೊಂಡ್ ಬಂದಿದ್ದು ನಾನು ಬೇಕು, ನನಗೆ ಬೇಕು, ನಿನಗೆ ಬೇಕು ಅಂತ. ಈ ಪ್ರಜಾಕೀಯದಲ್ಲಿ ಯಾರು ಬೇಕಾದ್ರೂ ಬಂದರೂ ಇದೇ ಸಿಸ್ಟಮಲ್ಲಿ ಕೆಲಸ ಮಾಡಬೇಕು, ಪ್ರತಿ ತಿಂಗಳ ಸ್ಯಾಲ್ರಿಗೋಸ್ಕರ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು ಸರ್, ರಾಜಕೀಯಕ್ಕೆ ರಾಜಕೀಯಕ್ಕೆ ತಗ್ಗಿರೋದೇ ಪ್ರಜಾಕೀಯ.
ಈಗ ಸೋಷಿಯಲ್ ಮೀಡಿಯಾದವರೆಲ್ಲ ಪೂರ್ತಿ ಉಪೇಂದ್ರ ಅವ್ರ ಪಕ್ಷ ಅಂತ ಹೇಳ್ತಿದ್ದಾರೆ ಮೇಡಮ್. ಇದು ಉಪೇಂದ್ರ ಅವ್ರ ಸಂಪೂರ್ಣ ಎಲ್ಲ ಅವರೇ ಜವಾಬ್ದಾರಿ ತಗೋತಾರೆ, ಹೆಂಗೆ ಮೇಡಮ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆಕ್ಚುಲಿ ಇಲ್ಲಿ ಯಾಕೆ ಆ ಥರ ಬಿಂಬಿಸಿದ್ದಾರೆ, ಎಲ್ಲರಿಗೂ ಆ ಥರ ತ್ರಾಸ ಆಗ್ತಾ ಇದೆ ಅಂತ ಅಂದ್ರೆ, ಉಪೇಂದ್ರ ಅವರು ಮಾಧ್ಯಮಗಳಲ್ಲಿ ಮುಂದೆ ಬರ್ತಾ ಇದ್ದಾರೆ ಪ್ರಜಾಕೀಯ ವಿಚಾರ ಹೇಳೋದಕ್ಕೆ. ಹಾಗಾಗಿ ಅದು ಉಪೇಂದ್ರ ಪಕ್ಷ ಉಪೇಂದ್ರ ಪಕ್ಷ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏನಂದ್ರೆ ಉಪೇಂದ್ರ ಅವರು ಪಕ್ಷದ ಸಂಸ್ಥಾಪಕರು, ನಮಗೋಸ್ಕರ ಅಂದ್ರೆ ಮತದಾರರಿಗೋಸ್ಕರ ಈ ಪಕ್ಷನ ಮಾಡಿ ಕಟ್ಟಿ ಬಿಟ್ಟಿದ್ದಾರೆ. ನಾವು ಆ ಜವಾಬ್ದಾರಿ ತಗೊಂಡು ನಮ್ಮ ಪಕ್ಷನ ನಾವು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಮ್ಮ ಜವಾಬ್ದಾರಿ ತುಂಬಾ ಇದೆ. ಅಂದ್ರೆ ಪ್ರಜ್ಞಾವಂತ ಮತದಾರರು ಜವಾಬ್ದಾರಿ ತುಂಬಾ ಇದೆ ಇಲ್ಲಿ. ಇಲ್ಲಿ ಉಪೇಂದ್ರ ಅವ್ರ ಪಾರ್ಟ್ ಏನಂತ ಅಂದ್ರೆ, ಆಕಾಂಕ್ಷಿಗಳು ಸಹಿ ಸಂಗ್ರಹಣೆ ಮಾಡ್ಕೊಂಡು ಹೋಗ್ಬಿಟ್ಟು ಬಿ ಫಾರ್ಮ್ ಅಪ್ಲೈ ಮಾಡಿದಾಗ ಅಲ್ಲಿ ಕರೆಕ್ಟ್ ಕ್ಯಾಂಡಿಡೇಟ್ ಯಾರು ಹೆಚ್ಚು ಸಹಿ ತಂದಿದಾರೋ ಅವ್ರಿಗೆ ಟಿಕೆಟ್ ಕೊಡೋ ಅಂತ ಪಾತ್ರ ವಹಿಸ್ತಾರೆ. ಮತ್ತೆ ಆ ಆಕಾಂಕ್ಷಿಗಳು ಕೆಲಸ ಎಸ್ ಒ ಪಿ ಪ್ರಕಾರ ಕೆಲಸ ಮಾಡಿಲ್ಲ ಅಂದಾಗ ಜನಗಳ ಜೊತೆ ಸೇರ್ಕೊಂಡು ಕೆಳಗಿಳಿಸುವಂತ ಪಾತ್ರನ ಅವ್ರು ವಹಿಸ್ತಾರೆ. ಅಷ್ಟು ಮಾತ್ರ ಉಪೇಂದ್ರ ಅವ್ರು ಮಾಡ್ತಾರೆ. ಮಿಕ್ಕಿದ್ದೆಲ್ಲ ಬಂದು ಇದು ಮತದಾರರ ಪಕ್ಷ, ಅಂದ್ರೆ ನಮ್ಮ ಪಕ್ಷ.
ಆಮೇಲೆ ಇನ್ನೊಂದು ಕ್ವಶನ್ ಲಾಸ್ಟ್. ಈಗ ನಮ್ಮ ಇಲ್ಲಿವರೆಗೂ ನಮ್ಮ ಸೋಷಿಯಲ್ ಮೀಡಿಯಾ, ನಮ್ಮ ನ್ಯೂಸ್ ಚಾನಲ್ಸು, ಈಗ ಯಾವ ಸೋಷಿಯಲ್ ಮೀಡಿಯಾಗಳು ಆಲ್ರೆಡಿ ಬರ್ತಾ ಇದ್ದಾವೆ, ನ್ಯೂಸ್ ಚಾನಲ್ಗಳಲ್ಲಿ ಯಾಕೆ ಪ್ರಜಾಕೀಯದ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ, ಏನು ಕತೆ? ಎಲ್ಲ ನೋಡಿದರೆ ಬೇರೆ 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 ಬೇರೆನೇ ತೋರಿಸ್ತಾ ಇದ್ದಾರೆ. ಈ ಥರ ನೀವು ಕಾನ್ಸೆಪ್ಟ್ಗಳು ಚಲೋ ಐತಿ, ಯಾಕಂದ್ರೆ ಜನರಿಗೆ ಎಲ್ಲ ಸಂಪೂರ್ಣ ಜವಾಬ್ದಾರಿ ಜನರೇ ತಗೋಬೇಕು ಅಂತ ಹೇಳಿದ್ರು. ಇಷ್ಟೊತ್ತನ ನೀವು ಕೇಳಿದ್ದು ಜವಾಬ್ದಾರಿ ಮತ್ತು ಒಂದು ಪ್ರಮೋಷನಿಂದ ಹಿಡ್ಕೊಂಡು ಚುನಾವಣೆಗೆ ಆಯ್ಕೆಯಿಂದ ಎಲ್ಲ ಪ್ರತಿಯೊಂದು ಜನ ಜನರ ಜವಾಬ್ದಾರಿ ತಗೋಬೇಕು ಅಂಥದ್ರೊಳಗಡೆ ಈ ನಮ್ಮ ನ್ಯೂಸ್ ಚಾನಲ್ಗಳು ಯಾಕೆ ತೋರಿಸ್ತಾ ಇಲ್ಲ ಅಂತ ನೀವು ಹೇಳಿ, ನಿಮ್ಮ ಅಭಿಪ್ರಾಯ ಅದ್ರ ಬಗ್ಗೆ ಹೇಳಿ.
ಮೋಸ್ಟ್ಲಿ ಅವ್ರಿಗೆ ಎಲ್ಲೂ ನಮ್ಮ ಕಡೆಯಿಂದ ಒಳ್ಳೆ ಕಂಟೆಂಟ್ ಸಿಗ್ತಾ ಇಲ್ಲ ಅನ್ಸುತ್ತೆ ಸರ್.
ಹಾಂ,
ಎಲ್ಲೂ ಸಂಪಾದನೆ ಮಾಡೋ ದುಡ್ಡು ಸಂಪಾದನೆ ಮಾಡೋ ಅಂತ ಅವಕಾಶ ಅವ್ರಿಗೆ ಸಿಗ್ತಾ ಇಲ್ಲ ಅನ್ಕೋತೀನಿ. ಅದಕ್ಕೋಸ್ಕರ ಅವರು ಪ್ರಚಾರ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಅಂತ ಮಾಧ್ಯಮಗಳ ಅವಶ್ಯಕತೆ ನಮ್ಗೆ ಬೇಡ. ನಮ್ಗೆ ನಾವೇ ಪ್ರಚಾರ ಮಾಡ್ಬೇಕು, ವಿಚಾರಗಳ ಪ್ರಚಾರ ನಾವು ನಾವೇ ಮಾಡ್ಬೇಕು.
ಎಸ್ ಮೇಡಮ್, ಅಂದರೆ ಅದಕ್ಕೋಸ್ಕರ ಸೋಷಿಯಲ್ ಮೀಡಿಯಾ ಇರೋದು ಸೋಷಿಯಲ್ ಜನರಿಗೋಸ್ಕರ ಮೀಡಿಯಾದಲ್ಲಿ ಯೂಸ್ ಮಾಡಿ.
ಮೇಯ್ನ್ ಪ್ರಚಾರ, ವಿಚಾರಗಳ ಪ್ರಚಾರ ಮಾಡೋದಕ್ಕಿರೋದೇ ಶಿಫಾರಸು ಪತ್ರ ಸರ್.
ಕರೆಕ್ಟ್.
ಇದೊಂದಿದ್ರೆ ನಮ್ಗೆ ಸಾಕು. ನಾವು ಪ್ರತಿಯೊಬ್ಬರ ಹತ್ರನೂ ಹೋಗಿ ಸಹಿ ಸಂಗ್ರಹಣೆ ಮಾಡ್ಬೇಕಾದ್ರೆ ವಿಚಾರಗಳು ಮುಟ್ಸೇ ಮುಟ್ಸ್ತೀವಿ. ಅದೇ ಮೇಯ್ನ್, ನಮ್ಗೆ ಅಷ್ಟು ಮಾಧ್ಯಮ ಸಾಕು.
ಓಕೆ, ಧನ್ಯವಾದಗಳು ಮೇಡಮ್. ಇಷ್ಟೊತ್ತನ ನಮಗೆ ಪ್ರಜಾಕೀಯದ ವಿಚಾರಗಳನ್ನು ಮತ್ತು ನಿಮ್ಮ ಯಾವ ಥರ ಪ್ರಜಾಕೀಯ ವಿಚಾರಗಳನ್ನ ನಮ್ಮ ಮುಂದೆ ಪ್ರಚಾರ ಮಾಡ್ತಿದ್ವಿ ಅಂತೆಲ್ಲ ಹೇಳಿದ್ದಕ್ಕೆ ಧನ್ಯವಾದಗಳು. ಆಮೇಲೆ ನಮ್ಮ Democratic ಪ್ರಜಾಕೀಯದಿಂದ ಧನ್ಯವಾದಗಳು madam. Thank you sir.